ರೈತರ ಎಡಮಟ್ಟೆ ಮುರಿಯುತ್ತದೆಯೋ, ಸರ್ಕಾರದ ಲಾಠಿ ಮುರಿಯುತ್ತದೆಯೋ ನೋಡೇ ಬಿಡೋಣ ಎಂದು TURVEKERE ಶಾಸಕ ಎಂಟಿ ಕೃಷ್ಣಪ್ಪ ತಾಲೂಕಿನ ರೈತರಿಗೆ ಕರೆ ನೀಡಿದ್ದಾರೆ. TURVEKERE ಪಟ್ಟಣದ ಮಾಯಸಂದ್ರ ರಸ್ತೆಯಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಶಾಸಕರು ಮಾತನಾಡಿದರು. ಎಕ್ಸ್ಪ್ರೆಸ್ ಕೆನಾಲ್ ಕಾಮಗಾರಿ ಪ್ರಾರಂಭಿಸುತ್ತೇವೆ ಎಂದು ಹೇಮಾವತಿ ಇಲಾಖೆ ಅಧಿಕಾರಿಗಳು ಪೊಲೀಸ್ ಇಲಾಖೆಗೆ ಪತ್ರ ಬರೆದಿದ್ದು, ಕಾಮಗಾರಿ ಸ್ಥಳಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತ್ ಒದಗಿಸುವಂತೆ ಕೋರಿದ್ದಾರೆ. ಇದು ಸರ್ಕಾರದ ಅಭಿಪ್ರಾಯವಾಗಿದ್ದು, ಕಾಮಗಾರಿ ಮಾಡಿಯೇ ತೀರುತ್ತೇವೆ ಎಂಬ ಹಠಕ್ಕೆ ಬಿದ್ದಿರುವ ಸರ್ಕಾರದ ಕ್ರಮವನ್ನು ತೀವ್ರವಾಗಿ ಖಂಡಿಸುವುದಾಗಿ ಹೇಳಿದ್ರು. ಮಾಗಡಿ ಭಾಗದ 3 TMC ನೀರು ಅವರು ಕೊಂಡೊಯ್ಯಲೆ, ಅದಕ್ಕೆ ನಮ್ಮ ವಿರೋಧವಿಲ್ಲ. ಇತ್ತೀಚೆಗೆ ನಡೆದ ಸಭೆಯಲ್ಲಿ ಈ ಬಗ್ಗೆ ಸ್ಪಷ್ಟವಾಗಿ ಹೇಳಲಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಕಾಮಗಾರಿ ನಡೆಯಲು ಬಿಡುವುದಿಲ್ಲ, ನಮ್ಮ ಪಾಲಿನ ನೀರು ನೀಡಲು ಸಾಧ್ಯವಿಲ್ಲ ಎಂದು ತಿಳಿಸಲಾಗಿದೆ. ಆದರೂ ಸರ್ಕಾರ ಹಠಕ್ಕೆ ಬಿದ್ದು ಕೆಲ ಶಾಸಕರಿಗೆ ಅನುಕೂಲ ಮಾಡಿಕೊಡಲು ಈ ನಿರ್ಧಾರ ಮಾಡಿದ್ದು, ಸರ್ಕಾರ ಪೊಲೀಸ್ ಇಲಾಖೆಯನ್ನ ಬಳಸಿಕೊಂಡು ಕೆಲಸ ಮಾಡುತ್ತೇವೆ ಎನ್ನುವುದು ಮೂರ್ಖತನ ಹಾಗೂ ಸಂವಿಧಾನ ವಿರೋಧಿಯಾಗಿದೆ ಎಂದರು. ಈ ಭಾಗದ ರೈತರು 500 ಟ್ರಕ್ನಲ್ಲಿ ಎಡಮಟ್ಟೆ ತಂದು ನಿಲ್ಲಿಸಿ ಹೋರಾಟ ಮಾಡೋಣ. ಈ ನೀರಾವರಿ ಹೋರಾಟದಲ್ಲಿ ರೈತರು ಗೆಲ್ಲುತ್ತಾರೋ ಸರ್ಕಾರ ಗೆಲ್ಲುತ್ತದೆಯೋ ನೋಡೇ ಬಿಡೋಣ ಎಂದು ಸರ್ಕಾರಕ್ಕೆ ಸವಾಲು ಹಾಕಿದ್ರ. ರೈತರ ಎದುರು ಲಾಠಿ ಗೆಲ್ಲಲು ಸಾಧ್ಯವಿಲ್ಲ. ಎಡಮಟ್ಟೆ ಸೇವೆ ಮಾಡಲು ರೈತರು ಸಿದ್ಧರಿದ್ದಾರೆ. ಯಾವುದೇ ಕಾರಣಕ್ಕೂ ಪೊಲೀಸ್ ಸಿಬ್ಬಂದಿ ಸ್ಥಳಕ್ಕೆ ಬಂದು ರೈತರೊಂದಿಗೆ ಸಂಘರ್ಷ ಮಾಡಿಕೊಳ್ಳಬೇಡಿ ಎಂದು ಪೊಲೀಸ್ ಸಿಬ್ಬಂದಿಗೆ ಕಿವಿಮಾತು ಹೇಳಿದ್ರ. ನಮ್ಮ ಹೋರಾಟ ಸರ್ಕಾರದ ವಿರುದ್ಧ, ಪೊಲೀಸರ ವಿರುದ್ಧವಲ್ಲ. ಎಲ್ಲಾ ರೈತರು ಸಂಘಟಿತರಾಗಿ ಹೋರಾಟಕ್ಕೆ ಸಜ್ಜಾಗಿ ನಾಳೆ ಕರೆದಿರುವ ಸಭೆಯಲ್ಲಿ ತೀರ್ಮಾನ ಏನಾಗುತ್ತದೆ ಎಂದು ಕಾದು ನೋಡೋಣ ಎಂದು ಶಾಸಕರು ತಿಳಿಸಿದ್ರು. ಸರ್ಕಾರ ರೈತರ ವಿರುದ್ಧ ಲಾಠಿ ತೋರಿಸಿದ್ರೆ ರೈತರು ಕೈಕಟ್ಟಿ ಸುಮ್ಮನೆ ಕೂರುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ರು.
ನಾನು ಕರೆ ಕೊಡ್ತಾ ಇದ್ದೀನಿ, ಇಡೀ ಆ ಭಾಗದ ರೈತರು ಸುಮಾರು 500 ಟ್ರಕ್ ಎಡೆಮಟ್ಟೆ ತನ್ನಿ, 500 ಟ್ರಕ್ ಎಡೆಮಟ್ಟೆ ತಂದು ಚಾನಲ್ ಮುಖಾಂತರ ನಿಲ್ಲಿಸಿ ಸರ್ಕಾರದ ಲಾಠಿ ಬಗ್ಗುತ್ತಾ ರೈತರ ಎಡೆಮಟ್ಟೆ ಮುಗಿಯುತ್ತಾ ನೋಡೋಣ. ಈ ಹೋರಾಟದಲ್ಲಿ ರೈತ ಗೆಲ್ತಾನೆ, ಲಾಠಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಈ ಲಾಠಿಗೆಲ್ಲ ನಮ್ಮ ರೈತರು ಎದುರೋದಿಲ್ಲ. ಎಡೆಮಟ್ಟೆ ಸೇವೆಯನ್ನು ಸಹ ಮಾಡಿ ಕಳಿಸ್ತಾರೆ. ದಯಮಾಡಿ ಯಾವ ಪೊಲೀಸರು ಸಹ ಬರಬೇಡಿ, ಸಂಘರ್ಷ ಆಗ್ತದೆ. ನಾವಂತೂ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ಇದು ಸ್ಪಷ್ಟವಾದಂಥ ವಿಚಾರ. ಹಾಗಾಗಿ ಎಲ್ಲ ನನ್ನ ರೈತರು ಭಾಗವಹಿಸಿ ವಿನಂತಿ ಮಾಡ್ತಿದ್ದಾರೆ. ಯಾವ ರೈತರು ಸಹ ಕೆಲಸ ಮಾಡಿ ಗಮನ ಮಾಡಿಕೊಡ್ಬಾರ್ದು. ನಾವು ನಿಮ್ಮೊಟ್ಟಿಗೆ ಇರ್ತೇವೆ, ಇದರಲ್ಲಿ ಬೇಕು ನಿಮ್ಮೊಟ್ಟಿಗೆ ನಾವು ಇರ್ತೀವಿ. ಎಲ್ಲ ರೈತರು ಸಂಘಟಿತರಾಗಿ ಈ ಅವೈಜ್ಞಾನಿಕವಾದ ಚಾನಲ್ ವಿರುದ್ಧ ನಾವು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕರೆ ಕೊಡ್ತೀವಿ. ನಾಳೆ ನಾಡದಲ್ಲಿ ಜಿಲ್ಲಾ ಮಟ್ಟದ ಮೀಟಿಂಗ್ ಸಭೆ ಮಾಡಿ ಏನು ಮುಂದಿನ ಕಾರ್ಯಕ್ರಮದ ಬಗ್ಗೆ ನಾವು ತೀರ್ಮಾನಿಸ್ತೀವಿ.
ರೈತರ ಮೇಲೆ ನೀವೇನು ಲಾಠಿ ಗದಾ ಪ್ರಹಾರ ಮಾಡಿದ್ರೆ ನಮ್ಮ ರೈತರ ಕೈ ಕಟ್ಟಿ ಕೂತ್ಕೊಳ್ಳೋಕ್ಕಲ್ಲ, ಎಡೆ ಮುಟ್ಟೆ ಸೇವೆ ಮಾಡಿ ಕಳಿಸ್ತಾರೆ. ನಾವು ಸೇಲ್ ಮಾಡ್ತೀವಿ, ಅದರಲ್ಲಿ ಎರಡ ಮಾಡ್ತೀವಿ.
ಮುನಿಯೂರು ರಂಗಸ್ವಾಮಿ, ರಾಘು, ಪರಮೇಶ್, ಸೋಮನಹಳ್ಳಿ ಶಿವಾನಂದ್ ಇದೇ ಸಂದರ್ಭದಲ್ಲಿ ಹಾಜರಿದ್ದರು. Suresh Babu, CTV news, Turuvekere.